Chikkaballapur CSI proper hospital ಮತ್ತು ಮಿಷನ್ ಎಲ್ಲ ಬಂದು ಲಂಡನ್ ಮಿಷನ್ ಸೊಸೈಟಿ ಅಂತ ಒಂದು 1913ನಲ್ಲಿ ಸ್ಟಾರ್ಟ್ ಮಾಡಿ ಸ್ಥಾಪನೆ ಆಗಿರುವಂಥದ್ದು. ಸೊ ಅದರಲ್ಲಿ ಇವಾಗ ನಡೀತಾ ಇರೋದು ಒಂದು ಹಾಸ್ಪಿಟ್ಲ್ ಇದೆ, 8 ಎಕರೆ ಜಮೀನು, ಆಮೇಲೆ ಒಂದು ಚರ್ಚ್ ಇದೆ, ಒಂದು ಗ್ರೌಂಡ್ ಇದೆ, ಎಲ್ಲ ಸೇರಿ 22 acres land, 4 parcels of land ಚಿಕ್ಕಬಳ್ಳಾಪುರಲ್ಲಿ ಇದೆ. ಇವಾಗ ನಮಗೆ ಗೊತ್ತಾಗಿರೋದು ಏನು ಅಂತಂದರೆ 2019ರಲ್ಲಿ ಯಾರೋ ಅನ್ಆಥರೈಸ್ಡ್ ಪರ್ಸನ್ ಹತ್ರ ಡಾಕ್ಯುಮೆಂಟೇಶನ್ ರೆಡಿ ಮಾಡಿಕೊಂಡು ಇಲ್ಲಿರೋ ಸ್ವಲ್ಪ ಬಲವಂತರು ಬಲಿಷ್ಠರು ಯಾರು ಅಂತಂದರೆ MS Ramaiah ಸಂಬಂಧ ಆ ಕುಟುಂಬದವರು, ಅಂದರೆ ಸೀತಾರಾಮ್ ಅವರು ಮತ್ತು ರಕ್ಷಾರಾಮಯ್ಯರವರು ಮಾಡಿದಾರಂತೆ ಗೊತ್ತಾಯಿತು. ಆವಾಗಿಂದ ನಾವು ಇದ್ರ ಮೇಲೆ ಆ್ಯಕ್ಟಿವಿಟೀಸ್ ನಡೀತಾ ಇದೆ. ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇಂಥದ್ರಲ್ಲಿ ನಮಗೆ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬರ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ. ಇವಾಗ ನಾವು ಜನರ ಮುಂದೆ ಅಥವಾ ಮಾಧ್ಯಮದ ಮುಂದೆ ಬಂದಿರೋದು ಎಲ್ರಿಗೂ ಒಂದು ಎಚ್ಚರಿಕೆ ಕೊಡೋದಕ್ಕೆ. ಈ ಥರ ನಮಗೆ ಈ ಏನು ನಮ್ಮ ಸಮಾಜ ಬಂದ್ಬಿಟ್ಟು ಅದ್ರ ಹಿನ್ನೆಲೆನೇ ಬರೀ ಸೇವೆ, ನಾವು ದುಡ್ಡು ಸಂಪಾದನೆ ಮಾಡಿ ಕಮರ್ಷಿಯಲ್ ಆಗಿ ಡೆವಲಪ್ ಮಾಡಬೇಕು ಅನ್ನೋದಲ್ಲ.
ಮೇಡಮ್, ಎಷ್ಟು ಅಮೌಂಟಿಗೆ ಸೇಲ್ ಆಗಿದೆ? ಅದು ದುಡ್ಡನ್ನು ಯಾರ್ಯಾರು ಪಡೆದುಕೊಂಡವ್ರೆ?
ನೋಡಿ, ಇದು ಸೇಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಇದು ಟ್ರಸ್ಟ್ ಪ್ರಾಪರ್ಟಿ. ಸೊ ಅವ್ರು ಏನು ಮಾಡಿದ್ದಾರೆ, ಲೀಸ್ ಅಮೌಂಟು ತೊಗೊಂಡ್ಬಿಟ್ಟು 21 ಇಯರ್ಸ್ಗೆ ಬರ್ಸ್ಕೊಂಡಿದ್ದಾರೆ.
ಎಷ್ಟು ಅಮೌಂಟ್ ಲೀಸ್ಗೆ, ಎಷ್ಟು ವರ್ಷ?
ಅದು ಆ ಲೀಸ್ ಅಮೌಂಟ್ ಯಾರು ಎಷ್ಟು ತೊಗೊಂಡಿದ್ದಾರೆ ಅನ್ನೋದು ನಮಗೆ ಕ್ಲಿಯರಾಗಿ ಪಿಕ್ಚರ್ ಇಲ್ಲ.
ಹ್ಞೂ.
ಇಲ್ಲಿ ಇರೋರ ಹತ್ರ ನೀವು ಅದನ್ನು ನಾವು ಡಾಕ್ಯುಮೆಂಟೇಶನ್ ತೆಗೆದುಕೊಂಡು ನೋಡ್ಕೊಳ್ಬೋದು. ನಾನು ರಾಂಗ್ ಆಗಿ ಫಿಗರ್ ಕೊಡೋದಕ್ಕೆ ನಾನು ಇಷ್ಟಪಡಲ್ಲ.
ಓಕೆ, ಯಾವ ಥರ ನಿಮ್ಗೆ ಗೊತ್ತಾಯಿತು?
ಡಾಕ್ಯುಮೆಂಟೇಶನ್ ಇದು ನಮಗೆ ನಾವೆಲ್ಲ ಸಮಾಜದಲ್ಲಿ ಕೆಲಸ ಮಾಡ್ತೀವಲ್ಲ, ಸೊ ಈ ಥರ ನಾವು CSI ಮತ್ತು ಕ್ರಿಶ್ಚಿಯನ್ ಇಶ್ಯೂಸ್, ಬೇರೆ ಬೇರೆ ಸಮಾಜಕ್ಕೆ ಸಂಬಂಧಪಟ್ಟ ಇಶ್ಯೂಸ್ನ ನಾವು ಟೇಕಪ್ ಮಾಡಿ ಕೆಲಸ ಮಾಡೋರು.
ನಿಮಗೆ ಯಾವ ಥರ ಈ ಪ್ರಕರಣ ಗೊತ್ತಾಯ್ತು?
ನಮಗೆ ಗೊತ್ತಾಯಿತು, ಅದಕ್ಕೆ ನಾವು ಅದನ್ನು ತಡೆಗಟ್ಟೋದಕ್ಕೆ ಬಂದಿರೋದು.
ಈಗ CSI ಬಿಷಪ್ಗೂ ಮತ್ತು ತ್ಯಾಗರಾಜು ಮತ್ತು ದೊರೆಸ್ವಾಮಿಗೆ ಏನು ಸಂಬಂಧ ಅಂತ?
ನಮಗೆ ಅಂಥದ್ದು ಏನೂ ನಮಗೆ ಗೊತ್ತಿರೋವಂಥ ಸಂಬಂಧಗಳು ಇಲ್ಲ. ಆ ತ್ಯಾಗರಾಜನ್ ಅವರು ನಮಗೆ ಈ CSI ಸಂಬಂಧನೇ ಇಲ್ಲ, ಅದು ನಮಗೆ ಇನ್ಫಾರ್ಮೇಶನ್ ಇಲ್ಲ.
ಅವ್ರೇನು ಕೆಲಸ ಮಾಡ್ತಾಯಿದ್ರು ತ್ಯಾಗರಾಜ್ ಮತ್ತು ದೊರೆಸ್ವಾಮಿ? ಓಕೆ, ಅಂದರೆ ಡೂಪ್ಲಿಕೇಟ್ ದಾಖಲೆಗಳು ಕ್ರಿಯೇಟ್ ಮಾಡಿದವ್ರು ಯಾರು?
ಇವಾಗ ನಾವು ಮಾಡಿ ಯಾರು ಬಲಿಷ್ಠ, ಯಾರು ಕೆಪಾಸಿಟಿ ಇದೆ ಮಾಡೋದಕ್ಕೆ, ನಮ್ಮ ವಿರೋಧ ನಾವು ಮಾಡ್ಕೊಳಕ್ಕಾಗಲ್ಲ.
ಹ್ಞೂ.
ಯಾರಿಗೆ ಇಂಟ್ರೆಸ್ಟ್ ಯಾರಿಗಿದೆ, ಈ ತುಂಬ ಮುಗ್ಧರಾಗಿದ್ದಾರೆ, ಇದನ್ನ ನಾವು ಮಾಡಿದ್ರೆ ಯಾರು ಎದುರಿಸೋರು ಇಲ್ಲ ಅಂತ ಯೋಚನೆ ಮಾಡಿ ಬಲಿಷ್ಠರು ಮಾಡ್ಕೊಂಡಿದ್ದಾರೆ ಸರ್.
ಓಕೆ ಓಕೆ
ಇದೇ ವಿಷಯ. ಇವಾಗ ಏನಾಗಿದೆ ಅಂತಂದ್ರೆ ಚರ್ಚಿಲ್ಲ ಇರೋ ಲ್ಯಾಂಡ್ ಕೂಡ ಅವ್ರ ಕಬ್ಜ. ಸೊ ಇದನ್ನ ಯೋಚನೆ ಮಾಡಿ, 100 ಇಯರ್ಸಿಂದ ನಡೀತಾ ಇರುವಂಥ ಈ ಒಂದು ಮಿಷನ್ ಆಕ್ಟಿವಿಟಿ ಮತ್ತು ಚರ್ಚ್ ವರ್ಷಿಪ್ ಸೆಂಟರು, ಒಂದು ಚಿಕ್ಕ ಚರ್ಚ್ ಇತ್ತು, 200 ಸೀಟರ್ ಚರ್ಚ್ ಇತ್ತು, ಇವಾಗ 1000 ಜನ ಕೂತ್ಕೊಳ್ಳೋಂಥ ಚರ್ಚನ್ನು ಇದೆ. ಇದೆಲ್ಲ ಕೂಡ ಮಾಯ ಆಗ್ಬೋದು ಇಷ್ಟರಲ್ಲೇ.
ಹ್ಞೂ, ಹೌದು.
ಇವಾಗ ನಾವು ಅವರು ಕ್ಯಾಂಡಿಡೇಟ್ ಬಂದಮೇಲೆ ನಾವು ಎದುರಿಸ್ಕೊಳ್ತಾ ಬಂದಿದ್ದೀವಿ. ಕಾಂಗ್ರೆಸ್ ಅವ್ರಿಗೂ ಕೂಡ ನಾವು ಅಪ್ರೋಚ್ ಮಾಡಿದ್ದೀವಿ, ಅವ್ರು ರೆಸ್ಪಾಂಡೇ ಮಾಡಿಲ್ಲ.
ರೆಸ್ಪಾನ್ಸ್ ಮಾಡಿ.
ಅವ್ರಿಗೆ ಗೊತ್ತಿಲ್ಲ ಅಂತ ಕೂಡ ಇಲ್ಲ, because ಈ ಸಂಸ್ಥೆ ಬಗ್ಗೆ ಅವ್ರಿಗೆ ಒಳ್ಳೆ ಚೆನ್ನಾಗಿ ಗೊತ್ತಿದೆ.
ಹ್ಞೂ.
ಯಾಕಂತಂದ್ರೆ ಅವ್ರ ಮೇಯ್ನ್ ಆಫೀಸ್ ಇರೋದು ನಮ್ಮ CSI property unity building ಇದೆಯಲ್ಲ, ಅಲ್ಲೇ ಅವ್ರ ಟೆನೆಂಟ್, ಭಾಳ ವರ್ಷದಿಂದ ಅವ್ರ ಟೆನೆಂಟ್ ಆಗಿದ್ದಾರೆ. ಅವ್ರಿಗೆ ಯಾರು ಆಫೀಸ್ ಬೇರರ್ಸ್ ಯಾರಿಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಅವರೆಲ್ಲ ಹೊರತುಪಡಿಸಿ ಯಾರೋ ಥರ್ಡ್ ಪರ್ಸನ್ ಹತ್ರ ಅವ್ರು ಡಾಕ್ಯುಮೆಂಟೇಶನ್ ಮಾಡಿಸ್ಕೊಂಡಿರೋದು.
ಹ್ಞೂ.
ಅಂದರೆ ಇದು ಹುನ್ನಾರ ಅಂತಲೇ ಹೇಳೋದು, ಬೇರೆ ಎರಡು ಮಾತಿಲ್ಲ ಅದಕ್ಕೆ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಸಿಂಥಿಯಾ ಸ್ಟೀಫನ್ ಅಂತ.
Okay madam, thank you.